ಹಾಯ್, ಹಲೋ, ನಮಸ್ಕಾರ. ಇದು First Reaction. ನಾನು ಪ್ರಕಾಶ್ ಆವರ್ಸೆ. ನಾವು ಅನಂತ್ ಅಂಬಾನಿಯ ವಿಜೃಂಭಣೆಯ ವೈಭವೋಪೇತ ಮದುವೆಯನ್ನು ನೋಡಿದ್ದೇವೆ. ಅದರಲ್ಲಿ ಅಂಬಾನಿ ಕುಟುಂಬ ಬಂದ ಅತಿಥಿಗಳಿಗೆ ಕೊಟ್ಟಂತ ಕೋಟಿಗಟ್ಟಲೆ ಬೆಲೆ ಬಾಳುವ ವಾಚ್ ಗಿಫ್ಟನ್ನು ನೋಡಿ ನಾವು ಚಕಿತರಾಗಿದ್ದೇವೆ. ಅದನ್ನೆಲ್ಲ ನೋಡಿ ನಮಗನಿಸಿದ್ದು, ಈ ಕೋಟಿಗಟ್ಟಲೆ ಬೆಲೆ ಬಾಳುವ ವಾಚನ್ನೇ ಗಿಫ್ಟಾಗಿ ಕೊಟ್ಟವರು ಮದುವೆಗೆ ಎಷ್ಟು ಖರ್ಚು ಮಾಡಿದ್ದಾರೆ ಎಂದು. ಅದಕ್ಕೂ ಕೂಡ ಅವರು ಖರ್ಚು ಮಾಡಿದ ಲೆಕ್ಕಾಚಾರಗಳನ್ನು ಕೂಡ ನಾವು ನೋಡಿದ್ದೇವೆ. ಈಗ ಅದಕ್ಕಿಂತ ಭಿನ್ನವಾಗಿ ಈ ಶ್ರೀಮಂತಿಕೆಯನ್ನೇ ಹಾಸು ಹೊದ್ದಿರುವ ಅನಂತ್ ಅಂಬಾನಿಗೆ ಒಂದು ಕಂಪನಿ ಕೋಟಿಗಟ್ಟಲೆ ಬೆಲೆ ಬಾಳುವ ಒಂದು ವಾಚನ್ನು ಉಡುಗೊರೆಯಾಗಿ ಕೊಟ್ಟಿದೆ. ಆ ವಾಚ್ ಹೇಗಿದೆ, ಅದನ್ನು ಯಾರು ತಯಾರಿಸಿದರು, ಅದರ ವಿಶೇಷತೆಗಳೇನೆಂದು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಕಂಪನಿ ಹೆಸರು ಜೇಕಬ್ ಆಂಡ್ ಕೋ. ಅವರು ಅನಂತ್ ಅಂಬಾನಿ ಮಾಡುತ್ತಿರುವ ವನ್ಯಜೀವಿ ರಕ್ಷಣೆಗೆ ಸಂಬಂಧಿಸಿದಂತೆ ಅವರ ವಂತರ ಈ ವನ್ಯಜೀವಿ ಅಭಯಾರಣ್ಯದ ಕುರಿತು ಅದೇ ಥೀಮ್ನಲ್ಲಿ ಒಂದು ವಾಚನ್ನು ಮಾಡಿದ್ದಾರೆ. ಅದರ ಬೆಲೆ 13.5 ಕೋಟಿಗಿಂತಲೂ ಜಾಸ್ತಿ. ಅದರಲ್ಲಿ ಅನಂತ್ ಅಂಬಾನಿಯ ಒಂದು ಮಿನಿಯೇಚರ್ ಇದ್ದು, ಇದರಲ್ಲಿ 397 ಜೆಮ್ಸ್ಗಳಿವೆ. ಜೊತೆಗೆ ಈ ಜೇಕಬ್ ಆಂಡ್ ಕೋ ಇವರು ವಿಶ್ವದಲ್ಲೇ ತಿರುಗುವ ಮತ್ತು ಮ್ಯೂಸಿಕಲ್ ಮಾಡುವ ಡಯಲ್ಗಳನ್ನು ಹೊಂದಿರುವ ವಾಚ್ಗಳನ್ನು ತಯಾರಿಸುವುದಕ್ಕೆ ಫೇಮಸ್. ಅವರು ವಂತಾರಕ್ಕಂತೇಳಿ ಸ್ಪೆಷಲ್ ಆಗಿ ಈ ವಾಚನ್ನು ತಯಾರಿಸಿದ್ದಾರೆ. ಹಸಿರು ಬಣ್ಣದ ಹಿನ್ನೆಲೆಯಲ್ಲಿ ಈ ವಂತರ ವಾಚನ ಮಾಡಿದ್ದು, ನಡುವಲ್ಲಿ ಫ್ಲೋರಾ ಶರ್ಟ್ ಧರಿಸಿರುವ ಅನಂತ್ ಅಂಬಾನಿಯ ಮಿನಿಯೇಚರ್ ಇದ್ದು, ಅದರ ಅಕ್ಕಪಕ್ಕದಲ್ಲಿ ಒಂದು ಸಿಂಹ ಜೊತೆಗೆ ಒಂದು ಬಂಗಾಳದ ಹುಲಿಯ ಮಿನಿಯೇಚರ್ ಅನ್ನು ಹಾಕಲಾಗಿದೆ. ಅದರ ನಡುವೆ ಒಂದು ವಂತರ ಹೆಸರು ಬರೆದಿರುವ ಒಂದು ಗಡಿಯಾರ ಇದೆ. ಇದರ ಸುತ್ತ 397 ಜೆಮ್ಸ್ಗಳನ್ನು ಪೋಣಿಸಲಾಗಿದೆ. ಈ ಎಲ್ಲ ಜೆಮ್ಸ್ಗಳು ಒಟ್ಟು 22 ಕ್ಯಾರೆಟ್ ಅನ್ನು ತೂಗ್ತವೆ. ಇದರ ಬೆಲೆ 13.5 ಕೋಟಿಗಿಂತಲೂ ಜಾಸ್ತಿ. ವಂತರ ಅಭಯಾರಣ್ಯದ ಬಗ್ಗೆ ಎಲ್ಲರಿಗೂ ಗೊತ್ತಿರುವ ವಿಷಯ. ಇದು ಗುಜರಾತ್ನ ಜಾಮ್ನಗರದಲ್ಲಿದೆ. ಇದು ಪ್ರಾಣಿಗಳನ್ನು ರಕ್ಷಿಸಲಿಕ್ಕೆ ಮಾಡಿದಂತಹ ಅನಂತ್ ಅಂಬಾನಿಯ ಅತ್ಯಂತ ದೊಡ್ಡ ಕಾರ್ಯ. ಇದನ್ನ ವಿಶ್ವದೆಲ್ಲೆಡೆ ಮೆಚ್ಚಿಕೊಂಡಿದ್ದಾರೆ. ಹಾಗಾಗಿ Jacob and company, Jacob and Co ಅವರು ಇವರ ಪ್ರಾಣಿ ರಕ್ಷಣೆಗೆ ಅವರು ಸಲ್ಲಿಸಿದಂತಹ ಗೌರವ ಇದಾಗಿತ್ತು. ವಂತಾರಕ್ಕೆ ಸಂಬಂಧಿಸಪಟ್ಟಂತಹ ಈ ವಾಚು ಬರೀ ಒಂದು ಗಿಫ್ಟು ಅಥವಾ ಗೌರವ ಸೂಚಕ ಎನಿಸಿದರೆ ತಪ್ಪು. ಅದೊಂದು ಕತೆ ಹೇಳುವ ಒಂದು ವಾಚು.
ಹಾಗಿದ್ದರೆ ಈ ವಾಚ್ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಪ್ರಪಂಚದ ವಾಚ್ ಕಲೆಕ್ಟರ್ಗಳು ಇವನ್ನ ತುಂಬ ಮೆಚ್ಚಿಕೊಂಡಿದ್ದಾರೆ. ಆದರೆ ಈ ವಾಚ್ನ ಸೈಜು ಮತ್ತು ಅದು ತಿರುಗುವ ಎಲ್ಲ ಮಿನಿಯೇಚರ್ಗಳನ್ನು ನೋಡಿ ಕೆಲವರು ಇದರಲ್ಲಿ ಸಮಯ ನೋಡುವುದು ಎಲ್ಲಿ ಎಂಬ ಕ್ವಶನ್ ಅನ್ನು ಕೂಡ ಇಟ್ಟಿದ್ದಾರೆ. ಅದೇನೇ ಇರಲಿ, ಅನಂತ್ ಅಂಬಾನಿಯ ಗೌರವಕ್ಕೆ ಜೇಕಬ್ ಆ್ಯಂಡ್ ಕಂಪನಿ ಕೊಟ್ಟ ವಾಚ್ ಕೂಡ ನೋಡಲು ಚಂದವಾಗಿದೆ. ಮೊದಲೇ ಅವರು ಈ ತರಹ ತಿರುಗುವ ಮತ್ತು ಸಂಗೀತವನ್ನು ಹೊಂದಿರುವಂತಹ ವಾಚ್ಗಳನ್ನು ಮಾಡುವುದಕ್ಕೆ ಫೇಮಸ್ಸು. ಆದರೆ ಈ ವಾಚು ಬರೇ ಒಂದು ಸಿಂಗಲ್ ಪೀಸ್ ವಾಚ್, ಇದು ಬೇರೆ ಯಾವ ಪ್ರೊಡಕ್ಷನ್ ಇಲ್ಲ. ಕಾರಣ ಇಷ್ಟೇ, ಇದೊಂದು ಗೌರವ ಸೂಚಕವಾಗಿ ಕೊಟ್ಟ ವಾಚ್. ಈ 13.5 ಕೋಟಿಗಿಂತಲೂ ಜಾಸ್ತಿ ಬೆಲೆ ಬಾಳುವ ವಾಚ್ ನಮ್ಮನ್ನು ಏನು ಹೇಳ್ತದೆ? ಜೀವಿಗಳನ್ನು ಜೀವಂತವಾಗಿ ನೋಡಲು ಬಯಸುವ ನಿಮ್ಮನ್ನು ನಾವು ಗೌರವಿಸ್ತೇವೆ, ನಿಮ್ಮ ಈ ಸೇವೆಯನ್ನು ನಾವು ಪ್ರಶಂಸಿಸ್ತೇವೆ. ಕೆಲವೊಮ್ಮೆ ದುಡ್ಡಿಗಿಂತಲೂ ಜಾಸ್ತಿ ದಯೆ, ಆ ದಯೆಯನ್ನು ನಾವು ಮೆಚ್ಚಿಕೊಳ್ತೇವೆ ಎನ್ನುವ ಮಾತನ್ನು ಜೇಕಬ್ ಆ್ಯಂಡ್ ಕಂಪನಿ ಹೇಳ್ತದೆ. ಇದು ಈ ಹೊತ್ತಿನ ವಿಶೇಷ. ಈ ಕಂಟೆಂಟ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ತಿಳಿಸಿ, ಶೇರ್ ಮಾಡಿ. ಮುಂದಿನ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.